ಪ್ರವಾಸ ಮುಗಿಸ್ಕೊಂಡು ವಾಪಸ್ ಬರ್ತಾ ಇದ್ದೀರಾ, ಏನ್ ಹೇಳ್ತೀರಾ?
ಏನ್ ವಿಚಾರಕ್ಕೆ?
ಎಲ್ಲ ಆಗಿದೆ ಸರ್. ಈಗ ನಾಯಕತ್ವ ಬದಲಾವಣೆ ವಿಚಾರವಾಗಿ ಸಾಕಷ್ಟು ಚರ್ಚೆ ಆಗ್ತಿದೆ
ಆಯ್ತು, ಬೆಳವಣಿಗೆ ಬಗ್ಗೆ ನೀವು ದೆಹಲಿ ಹೋಗಿದ್ದು, ಯಾರನ್ನು ಭೇಟಿ ಆಗಿದ್ರ?
ಇದು ನನ್ನ ಖಾಸಗಿ ಭೇಟಿ, ಅದನ್ನೆಲ್ಲ ನಾನು ಹೇಳಕ್ ಆಗೋದಿಲ್ಲ. ಸೊ ಎಲ್ಲವೂ ಕೂಡ ಸುಸೂತ್ರವಾಗಿ ಆಗ್ತಾ ಇದೆ. ಬ್ರೇಕ್ಫಾಸ್ಟ್ ಮೀಟಿಂಗ್ ಆಗಿದೆ, ನಾಳೆನೂ ಬ್ರೇಕ್ಫಾಸ್ಟ್ ಮೀಟಿಂಗ್ ಇದೆ. ಸೊ ಎಲ್ಲ ಒಂದು ಹಂತಕ್ಕೆ ಬರುತ್ತೆ.
ಸರ್. ಅಂದ್ರೆ ಇಬ್ರು ನಾಯಕರು ಹೇಳಿದ್ದಾರೆ ಹೈಕಮಾಂಡ್ ಅನ್ನ ತೀರ್ಮಾನಕ್ಕೆ ನಾವು ಬದ್ಧ ಅಂತ. ಸೊ ಹೈಕಮಾಂಡ್ ಏನ್ ತೀರ್ಮಾನ ತೆಗೆದುಕೊಂಡ್ರು ಬದ್ಧ ಅಂತ ಹೇಳಿದ್ದಾರೆ ಸರ್.
ಹೈಕಮಾಂಡ್ ಸೂಕ್ತ ಸಮಯದಲ್ಲಿ ಸೂಕ್ತ ತೀರ್ಮಾನ ತಗೊಳುತ್ತೆ, ಅಲ್ಲಿವರೆಗೂ ಕಾದ್ಬೇಕು.
ಸೊ ಅಂದ್ರೆ ಡಿ ಕೆ ಶಿವಕುಮಾರ್
ಸರ್, ಸಹೋದರನ ಮುಖಾಂತರ ಹೈಕಮಾಂಡ್ಗೆ ಒತ್ತಡ ಹಾಕ್ಲಿಕ್ಕೆ ಡಿ ಕೆ ಶಿವಕುಮಾರ್ ದೆಹಲಿಗೆ ಕಳ್ಸಿಕೊಟ್ರು ಅಂತ.
ಅದು ನೀವ್ ಹೇಳ್ತಾ ಇರೋದು.
ಸರ್, ಅಂದ್ರೆ ಈಗ ಡಿ ಕೆ she ಅವರು ಸಿ ಎಂ ಆಗೋದು
ಸರಿ ಸರ್, ಈಗ ಸ್ವಾಮೀಜಿಗಳು ಸರ್ ಸ್ವಾಮೀಜಿಗಳು ಆ ಡಿ ಕೆ ಪರ ನೇತೃತ್ವ ವಹಿಸಿದ್ದಕ್ಕೆ ಕುಮಾರಸ್ವಾಮಿ ಅವರು ಕಿಡಿಕಾರ್ತಾರೆ. ಸ್ವಾಮೀಜಿಗಳು ಧರ್ಮ ಕೆಲಸ ಮಾಡಬೇಕು, ಆ ಈ ರಾಜಕಾರಣ ಮಾಡಬಾರ್ದು ಅಂತ.
ರಾಜಕ ರಾಜಕಾರಣಕ್ಕೆ ಹಸ್ತಕ್ಷೇಪ ಮಾಡಬಾರ್ದು ಅಂತ
ಅದಕ್ಕೆ ರಾಜಕೀಯವಾಗಿ ಹೇಳೋದಕ್ಕಿಂತ ಮುಖ್ಯವಾಗಿ ಯಾರ್ಯಾರು ಯಾವ ಸಂದರ್ಭದಲ್ಲಿ ಮಠ ಬಳಸ್ಕೊಂಡಿದ್ದಾರೆ ಅನ್ನೋದು ಈ ರಾಜ್ಯದ ಜನರಿಗೆ ಗೊತ್ತಿದೆ. ಹಾಗಾಗಿ ಆ, ನಾನೇನು ಹೆಚ್ಚಿಗೆ ಹೇಳ್ಬೇಕಾದ ಅವಶ್ಯಕತೆ ಇಲ್ಲ.
ಸರ್, ಸಿಎಂ ಕುರ್ಚಿ ವಿಚಾರ ಎರಡ್ ಸಾವಿರದ ಎಂಟಕ್ಕೆ ಏನಾದ್ರು ಮುಂದೂಡುತ್ತಾ ಇಲ್ಲ ಇದೆ ಇಪ್ಪತ್ತೆಂಟಕ್ಕೆ?
ಸರ್. ಈಗ ಇಪ್ಪತ್ತೆಂಟು
ಇಲ್ಲ, ಸಿ ಎಂ ಕುರ್ಚಿ ಇಪ್ಪತ್ತೆಂಟೇನು ಇಪ್ಪತ್ತೆಂಟು ಆದ್ಮೇಲೂ ಇರ್ತದೆ, ಅದೆಲ್ಲೂ ಹೋಗೋದಿಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆ ಇರೋವರೆಗೂ ಸಿ ಎಂ ಕುರ್ಚಿ ಇದ್ದೇ ಇರುತ್ತೆ.
ಅಂದ್ರೆ ಸರ್, ಈಗ ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಆಗುವ ಕಾಲ ಹತ್ರಕ್ಕೆ ಬರ್ತಿದೆ.
ಕಾದ್ ನೋಡೋಣ.
Thank you. ಪ್ರವಾಸ ಮುಗಿಸ್ಕೊಂಡು ವಾಪಸ್ ಬರ್ತಾ ಇದ್ದೀರಾ, ಏನ್ ಹೇಳ್ತೀರಾ?
ಏನ್ ವಿಚಾರಕ್ಕೆ?
ಎಲ್ಲ ಆಗಿದೆ ಸರ್. ಈಗ ನಾಯಕತ್ವ ಬದಲಾವಣೆ ವಿಚಾರವಾಗಿ ಸಾಕಷ್ಟು ಚರ್ಚೆ ಆಗ್ತಿದೆ
ಆಯ್ತು, ಬೆಳವಣಿಗೆ ಬಗ್ಗೆ ನೀವು ದೆಹಲಿ ಹೋಗಿದ್ದು, ಯಾರನ್ನು ಭೇಟಿ ಆಗಿದ್ರ?
ಇದು ನನ್ನ ಖಾಸಗಿ ಭೇಟಿ, ಅದನ್ನೆಲ್ಲ ನಾನು ಹೇಳಕ್ ಆಗೋದಿಲ್ಲ. ಸೊ ಎಲ್ಲವೂ ಕೂಡ ಸುಸೂತ್ರವಾಗಿ ಆಗ್ತಾ ಇದೆ. ಬ್ರೇಕ್ಫಾಸ್ಟ್ ಮೀಟಿಂಗ್ ಆಗಿದೆ, ನಾಳೆನೂ ಬ್ರೇಕ್ಫಾಸ್ಟ್ ಮೀಟಿಂಗ್ ಇದೆ. ಸೊ ಎಲ್ಲ ಒಂದು ಹಂತಕ್ಕೆ ಬರುತ್ತೆ.
ಸರ್. ಅಂದ್ರೆ ಇಬ್ರು ನಾಯಕರು ಹೇಳಿದ್ದಾರೆ ಹೈಕಮಾಂಡ್ ಅನ್ನ ತೀರ್ಮಾನಕ್ಕೆ ನಾವು ಬದ್ಧ ಅಂತ. ಸೊ ಹೈಕಮಾಂಡ್ ಏನ್ ತೀರ್ಮಾನ ತೆಗೆದುಕೊಂಡ್ರು ಬದ್ಧ ಅಂತ ಹೇಳಿದ್ದಾರೆ ಸರ್.
ಹೈಕಮಾಂಡ್ ಸೂಕ್ತ ಸಮಯದಲ್ಲಿ ಸೂಕ್ತ ತೀರ್ಮಾನ ತಗೊಳುತ್ತೆ, ಅಲ್ಲಿವರೆಗೂ ಕಾದ್ಬೇಕು.
ಸೊ ಅಂದ್ರೆ ಡಿ ಕೆ ಶಿವಕುಮಾರ್
ಸರ್, ಸಹೋದರನ ಮುಖಾಂತರ ಹೈಕಮಾಂಡ್ಗೆ ಒತ್ತಡ ಹಾಕ್ಲಿಕ್ಕೆ ಡಿ ಕೆ ಶಿವಕುಮಾರ್ ದೆಹಲಿಗೆ ಕಳ್ಸಿಕೊಟ್ರು ಅಂತ.
ಅದು ನೀವ್ ಹೇಳ್ತಾ ಇರೋದು.
ಸರ್, ಅಂದ್ರೆ ಈಗ ಡಿ ಕೆ she ಅವರು ಸಿ ಎಂ ಆಗೋದು
ಸರಿ ಸರ್, ಈಗ ಸ್ವಾಮೀಜಿಗಳು ಸರ್ ಸ್ವಾಮೀಜಿಗಳು ಆ ಡಿ ಕೆ ಪರ ನೇತೃತ್ವ ವಹಿಸಿದ್ದಕ್ಕೆ ಕುಮಾರಸ್ವಾಮಿ ಅವರು ಕಿಡಿಕಾರ್ತಾರೆ. ಸ್ವಾಮೀಜಿಗಳು ಧರ್ಮ ಕೆಲಸ ಮಾಡಬೇಕು, ಆ ಈ ರಾಜಕಾರಣ ಮಾಡಬಾರ್ದು ಅಂತ.
ರಾಜಕ ರಾಜಕಾರಣಕ್ಕೆ ಹಸ್ತಕ್ಷೇಪ ಮಾಡಬಾರ್ದು ಅಂತ
ಅದಕ್ಕೆ ರಾಜಕೀಯವಾಗಿ ಹೇಳೋದಕ್ಕಿಂತ ಮುಖ್ಯವಾಗಿ ಯಾರ್ಯಾರು ಯಾವ ಸಂದರ್ಭದಲ್ಲಿ ಮಠ ಬಳಸ್ಕೊಂಡಿದ್ದಾರೆ ಅನ್ನೋದು ಈ ರಾಜ್ಯದ ಜನರಿಗೆ ಗೊತ್ತಿದೆ. ಹಾಗಾಗಿ ಆ, ನಾನೇನು ಹೆಚ್ಚಿಗೆ ಹೇಳ್ಬೇಕಾದ ಅವಶ್ಯಕತೆ ಇಲ್ಲ.
ಸರ್, ಸಿಎಂ ಕುರ್ಚಿ ವಿಚಾರ ಎರಡ್ ಸಾವಿರದ ಎಂಟಕ್ಕೆ ಏನಾದ್ರು ಮುಂದೂಡುತ್ತಾ ಇಲ್ಲ ಇದೆ ಇಪ್ಪತ್ತೆಂಟಕ್ಕೆ?
ಸರ್. ಈಗ ಇಪ್ಪತ್ತೆಂಟು
ಇಲ್ಲ, ಸಿ ಎಂ ಕುರ್ಚಿ ಇಪ್ಪತ್ತೆಂಟೇನು ಇಪ್ಪತ್ತೆಂಟು ಆದ್ಮೇಲೂ ಇರ್ತದೆ, ಅದೆಲ್ಲೂ ಹೋಗೋದಿಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆ ಇರೋವರೆಗೂ ಸಿ ಎಂ ಕುರ್ಚಿ ಇದ್ದೇ ಇರುತ್ತೆ.
ಅಂದ್ರೆ ಸರ್, ಈಗ ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಆಗುವ ಕಾಲ ಹತ್ರಕ್ಕೆ ಬರ್ತಿದೆ.
ಕಾದ್ ನೋಡೋಣ.
Thank you.